ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ನಮಸ್ಕಾರ. ರಾಜ್ಯ ಸಂಘದ ನಿರ್ದೇಶನದಂತೆ ಇವತ್ತಿಗೆ ಹತ್ತನೇ ದಿನಕ್ಕೆ ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಮುಷ್ಕರ ಹತ್ತನೇ ದಿನಕ್ಕೆ ನಡೀತಾ ಇದೆ. ಹತ್ತು ದಿನಗಳು ಗತಿಸಿದ್ರೂ ಕೂಡ ರಾಜ್ಯ ಸಂಘದ ಕಡೆ, ರಾಜ್ಯ ರಾಜ್ಯ ಸರ್ಕಾರದ ಕಡೆಯಿಂದ ಮತ್ತು ನಮ್ಮ ಕಂದಾಯ ಇಲಾಖೆ ಕಡೆಯಿಂದ ಇವತ್ತಿನವರೆಗೂ ಕೂಡ ಯಾವುದೇ ಸಕಾರಾತ್ಮಕ ಸ್ಪಂದನೆ ಸಿಕ್ಕಿಲ್ಲ. ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ನಿನ್ನೆ ನಮ್ಮ ರಾಜ್ಯ ಸಂಘದ ಪದಾಧಿಕಾರಿಗಳೊಂದಿಗೆ ಮುಷ್ಕರದ ಕುರಿತು ಸಭೆಯನ್ನ ಮಾಡಿದರು. ಆ ಸಭೆಯಲ್ಲಿ ಅವ್ರು ಹೇಳಿದ್ದಿಷ್ಟೇ, ನಾನು ನೋಡಿ ಮಾಡ್ತೀನಿ, ನನಗೆ ಅವಕಾಶ ಕೊಡ್ರಿ, ಟೈಮ್ ಬೇಕು, ನೀವು ಹೇಳ್ದಂಗೆಲ್ಲ ಮಾಡೋಕ್ಕಾಗಲ್ಲ, ನೀವು ನನಗೆ ಗಡುವು ಕೊಡಕ್ಕೆ ಹೋಗ್ಬೇಡ್ರಿ ಅಂತೇಳೆಲ್ಲ ಅವರು ಮಾತುಗಳನ್ನು ಹೇಳಿದರು. ಸರ್ಕಾರ ರಾತ್ರೋರಾತ್ರಿ ಅನೇಕ ಯೋಜನೆ ಜಾರಿ ತರ್ತಾರೆ, ಇಷ್ಟು ದಿನದಲ್ಲಿ ಮಾಡ್ರಿ, ಇಷ್ಟು ದಿನದ ಮುಗಿಸ್ಬೇಕು ಅಂತ ನಮಗೆ ಗಡುವು ಕೊಡುತ್ತೆ. ಆದರೆ ನಮ್ಮ ಕೆಲವೊಂದಿಷ್ಟು ಆದೇಶಗಳು ಹೆಂಗಿದೆ ಅಂತಂದರೆ, ಒಂದು ಗಂಟೆಯಲ್ಲಿ ಮಾಡ್ಬೋದು, ಮನಸ್ಸು ಮಾಡಿದರೆ ಒಂದು ಗಂಟೆಯಲ್ಲಿ ಮಾಡ್ಬೋದು. ಹತ್ತು ದಿನಗಳ ಕಾಲ ನಾವು ಮುಷ್ಕರವನ್ನು ಕುಂತ್ಕೊಂಡ್ರು ರಾಜ್ಯದ ಗ್ರಾಮಾಡಳಿತಾಧಿಕಾರಿಗಳು, ಹತ್ತು ಸಾವಿರ ಗ್ರಾಮಾಡಳಿತಾಧಿಕಾರಿಗಳು ಪ್ರತಿ ತಾಲೂಕಿನಲ್ಲಿ ಬೀದಿಯಲ್ಲಿ ಕುಂತ್ಕೊಂಡು ಹೋರಾಟ ಮಾಡ್ತಿದ್ರು ಕೂಡ, ಸಾರ್ವಜನಿಕರು ಮತ್ತು ರೈತರು, ವಿದ್ಯಾರ್ಥಿಗಳು ಇದರಿಂದ ಪರದಾಡ್ತಿದ್ರು ಕೂಡ ಕಾಳಜಿ ಇರಬೇಕಾದ ಸರ್ಕಾರ ನಮಗೆ ಕಣ್ಣಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ ಅನ್ನೋ ಥರ ವರ್ತನೆ ಮಾಡ್ತಾ ಇದೆ. ಇದರಿಂದ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಕಾಳಜಿ ಇರಬೇಕಾದದ್ದು ಸರ್ಕಾರಕ್ಕೆ, ಚುನಾಯಿತ ಸರ್ಕಾರಕ್ಕೆ ಕಾಳಜಿ ಇರಬೇಕಾಗಿತ್ತು. ಗ್ರಾಮದಲ್ಲಿ ಎಲ್ಲ ರೈತರ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ, ಪ್ರತಿನಿತ್ಯ ರೈತರಿಗೆ ಬೇಕಾದಂಥ ಅಧಿಕಾರಿ ಇವತ್ತು ಬೀದಿ ಬಂದು ಕುಂತ್ಕೊಂಡಿದ್ದಾನೆ. ಅವರ ಸಮಸ್ಯೆಗಳನ್ನ ಸ್ಪಂದಿಸಿ, ಆದಷ್ಟು ಬೇಗ ನಾವು ಸ್ಪಂದಿಸಿ ಅವರನ್ನ ಸರ್ಕಾರಿ ಸೇವೆಗೆ ಕಳಿಸ್ಬೇಕು ಅನ್ನೋದು ಒಂದು ಕಾಳಜಿ ಸರ್ಕಾರಕ್ಕೆ ಇರಬೇಕಾಗಿತ್ತು. ನಮ್ಮ ದುರಾದೃಷ್ಟ ಅಂತ ಅನ್ಕೊಳ್ ನಾನು ಭಾವಿಸ್ಕೊಳ್ತೇನೆ. ಇವತ್ತಿನ ತನಕ ಸರ್ಕಾರ ಸ್ಪಂದನೆ ಮಾಡ್ತಿಲ್ಲ. ಆ ಮತ್ತೆ ಸರ್ ಸ್ಪಂದನೆ ಮಾಡೋದು ಒಂದು ಕ ಸ್ಪಂದನೆ ಮಾಡದೇ ಇರೋದು ಒಂದು ಕಡೆ ಆದರೆ, ನಮ್ಮ ಹೋರಾಟವನ್ನು ಹತ್ತಿಕ್ ಹತ್ತಿಕ್ಲಿಕ್ಕೆ ಏನೆಲ್ಲ ಪ್ರಯತ್ನಗಳನ್ನು ಮಾಡಬೇಕು ಸರ್ಕಾರ ಮಾಡ್ತಾ ಇದೆ. ನಮ್ಮ ರಾಜ್ಯ ಸಂಘದ ಪ್ರಧಾನ ಕಾರ್ಯದರ್ಶಿ ಆದಂಥ ಶಿವಾನ ನಾಯಕರವರಿಗೆ ಆ ಸರ್ಕಾರದ ಯೋಜನೆಗಳನ್ನ ವಿರೋಧ ಮಾಡ್ತಿದ್ದೀರಿ ಅಂತೇಳಿ ಅಮಾನತು ಮಾಡಿದೆ. ಅದರ ಜೊತೆಗೆ ಎಫ್ I R ಅನ್ನು ದಾಖಲಿಕ್ಕೆ ದಾಖಲು ಮಾಡಲಿಕ್ಕೆ ಆದೇಶವನ್ನು ಮಾಡಿದೆ. ಒಬ್ಬ ಸಂಘದ ಪದಾಧಿಕಾರಿ, ಉನ್ನತ ಮಟ್ಟದ ಪದಾಧಿಕಾರಿ, ನಿಮ್ಮ ಯೋಜನೆ ಈ ರೀತಿ ಇದೆ, ಕೆಲವೊಂದಿಷ್ಟು ಇದರಲ್ಲಿ ತಪ್ಪು ಅಂಶಗಳಿದೆ, ಇದರಿಂದ ಸಾರ್ವಜನಿಕರಿಗೆ, ರೈತರಿಗೆ ಮತ್ತು ನಮ್ಮ ಗ್ರಾಮಾಡಳಿತಾಧಿಕಾರಿಗಳಿಗೆ ತೊಂದರೆ ಆಗುತ್ತೆ, ದಯವಿಟ್ಟು ಇದನ್ನ ಈ ತರ ಮಾಡ್ಕೊಳ್ಳಿ ಸರ್ ಅಂತ ವಿನಂತಿ ಮಾಡಿದ್ರೇನೆ ಸರ್ಕಾರ ಎಫ್ I R ದಾಖಲಿಸುತ್ತೆ ಅಂತಂದ್ರೆ, ಇದು ನಾವು ಯಾವ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೀವಿ ಅನ್ನೋದು ನಮಗೆ ತಿಳಿತಾ ಇಲ್ಲ. ನಾವು ಎಷ್ಟೆಲ್ಲ ಕೆಲಸಗಳನ್ನ ಮಾಡ್ತಾ ಬಂದರೂ ಕೂಡ ಸರ್ಕಾರ ನಮಗೆ ಕಣ್ ತೆರೀತಾ ಇಲ್ಲ. ನಿಜಕ್ಕೂ ನಮಗೆ ಇದೊಂದು ಬೇಸರ ಸಂಗತಿ ಅಂತೇಳಿ ನಾವು ಭಾವಿಸ್ಕೊಳ್ತೇವೆ. ನಾವು ಗಟ್ಟಿಯಾಗಿದ್ದೇವೆ. ಸರ್ಕಾರ ಸಸ್ಪೆಂಡ್ ಮಾಡುತ್ತಾದರೂ ನಮ್ಮ ಒಂಬತ್ತು ಸಾವಿರ ಗ್ರಾಮಾಡಳಿತಾಧಿಕಾರಿಗಳನ್ನು ಸಸ್ಪೆಂಡ್ ಮಾಡಲಿ, ಒಂಬತ್ತು ಸಾವಿರ ಗ್ರಾಮಾಡಳಿತಾಧಿಕಾರಿಗಳ ಮೇಲೆ ಎಫ್ I R ಹಾಕ್ಲಿ, ಏನೇ ಮಾಡಿದರೂ ಕೂಡ ನಾವು ಗಟ್ಟಿಯಾಗಿ ಕುಳಿತುಕೊಂಡಿದ್ದೇವೆ. ನಮ್ಮ ನ್ಯಾಯಯುತವಾದ ಬೇಡಿಕೆಗಳು ಅವು ಆದೇಶಗಳಾಗಿ, ಕೇವಲ ಭರವಸೆ ಅಲ್ಲ, ಆದೇಶಗಳಾಗಿ ಸಮಸ್ಯೆಗಳು ಬಗೆಹರೋ ತನಕ ನಾವು ಹೋರಾಟ ಮಾಡಬೇಕು ಅಂತೇಳಿ ಕುಂತ್ಕೊಂಡಿದ್ದೇವೆ. ನಾವು ನಮ್ಮ ಹೋರಾಟ ನಿತ್ಯ ನಿರಂತರವಾಗಿ, ಅದು ಒಂದು ದುರಾದೃಷ್ಟ ಅಂತ ಭಾವಿಸ್ಕೊಳ್ತೀನಿ ಸರ್. ಕಾರಣ, ನಮ್ಮ ಹೋರಾಟವನ್ನ ನಮ್ಮನ್ನ ಕರೆದು ಬಿಟ್ಟು ನಮ್ಮ ಸಮಸ್ಯೆಗಳು ಏನು ಅಂತೇಳಿ ಸರ್ಕಾರ ಪರಿಹಾರ ಕೊಡ್ಬೋದಾಗಿತ್ತು. ಹೋರಾಟವನ್ನ ಹತ್ತಿಕ್ತಾ ಹತ್ತಿಕ್ಕೋಕೆ ಪ್ರಯತ್ನ ಮಾಡ್ತಿರೋದು ಇದು ನಮ್ಮ ದುರಾದೃಷ್ಟ ಅಂತ ಭಾವಿಸ್ಕೊಳ್ತೇವೆ. ನಾವು ಗಟ್ಟಿಯಾಗಿ ಕುಂತ್ಕೊಂಡ್ಬಿಟ್ಟಿದ್ದೀವಿ ಸರ್. ನಾವೇನು ನಮ್ಮ ಮನೆಗೆ ಅದು ಮಾಡಿಕೊಡಿ, ನಮಗೆ ಸೈಟ್ ಕೊಡಿ ಅಥವಾ ಮತ್ತೊಂದು ಮತ್ತೊಂದು ವೈಯಕ್ತಿಕವಾಗಿ ಏನೂ ಕೇಳ್ತಾ ಇಲ್ಲ. ನಾವು ಸಾರ್ವಜನಿಕರಿಗೆ ಸೇವೆ ಕೊಡ್ಲಿಕ್ಕೆ, ರೈತರು ದಿನನಿತ್ಯ ಬಂದು ತಾಲೂಕಿನಲ್ಲಿ ನಮ್ಮನ್ನ ಹುಡುಕುವಂತ ಪರಿಸ್ಥಿತಿ ಇದೆ. ನಮಗೆ ಗ್ರಾಮ ಮಟ್ಟದಲ್ಲಿ ಕಚೇರಿಯನ್ನ ಮಾಡಿಕೊಡಿ, ನಮಗೆ ಸೌಲಭ್ಯಗಳನ್ನ ಕೊಡಿ, ನಾವು ಗುಣಮಟ್ಟದ ಗುಣಮಟ್ಟದ ಸೇವೆಯನ್ನ ನಾವು ಸಾರ್ವಜನಿಕ ಗ್ರಾಮ ಮಟ್ಟದಲ್ಲಿ ಒದಗಿಸ್ ಒದಗಿಸ್ಲಿಕ್ಕೆ ರೆಡಿಯಾಗಿದ್ದೀವಿ ಅಂತ ಹೇಳಿದ್ರು ಕೂಡ ಸರ್ಕಾರ ತಿರುಗಿ ನೋಡ್ತಾ ಇಲ್ಲ. ಸರ್ಕಾರ ಏನ್ ಪ್ರಯತ್ನ ಮಾಡುತ್ತೋ ಮಾಡ್ಲಿ, ನಾವಂತೂ ನಮ್ಗೆ ಗೊತ್ತಿರೋದು ಒಂದೇ ಹೋರಾಟ. ಹೋರಾಟವನ್ನು ನಾವು ನಿತ್ಯ ನಿರಂತರವಾಗಿ ಮಾಡ್ತೀವಿ. ಒಂದು ಹೇಳ್ಬೇಕಂತ ಒಂದು ಹೇಳ್ಬೇಕಂದ್ರೆ ಅನಾದಿ ಕಾಲದಿಂದಲೂ ಅದು ಯಾವುದೇ ಕಾಲ ಆಗಿರ್ಬೋದು ಸರ್, ರಾಜ್ಯ ಪ್ರಭುತ್ವ ಆಗಿರ್ಬೋದು, ಸರ್ವಾಧಿಕಾರಿ ಪ್ರಭುತ್ವ ಆಗಿರ್ಬೋದು, ಪ್ರಜಾಪ್ರಭುತ್ವ ಆಗಿರ್ಬೋದು, ಇಂಗ್ಲೀಷರ ಕಾಲದಲ್ಲಿ ಆಗಿರ್ಬೋದು, ಆಡಳಿತ ಮಾಡ್ತಕ್ಕಂಥ ಇಲಾಖೆ ಒಂದು ಕಂದಾಯ ಇಲಾಖೆ ಮತ್ತು ರಕ್ಷಣೆ ಮಾಡ್ತಕ್ಕಂಥ ಇಲಾಖೆ ಪೊಲೀಸ್ ಇಲಾಖೆ, ಇವೆರಡೇ ಇಲಾಖೆಗಳಿದ್ದು ಸರ್. ಆನಂತರ ನಮ್ಮ ದೇಶಕ್ಕೆ ಸ್ವತಂತ್ರ ಬಂತು. ಸ್ವತಂತ್ರ ಬಂದ ನಂತರ ಅಧಿಕಾರ ವಿಕೇಂದ್ರೀಕರಣ ಅಂತೇಳಿ ಮತ್ತು ಅಭಿವೃದ್ಧಿಯ ದೃಷ್ಟಿಯಿಂದ ಹಲವಾರು ಇಲಾಖೆಗಳು ಅಧಿಕಾರ ವಿಕೇಂದ್ರೀಕರಣಕ್ಕೋಸ್ಕರ ಹಲವಾರು ಇಲಾಖೆಗಳು ಹುಟ್ಕೋತಾ ಹೋದ್ವು ಸರ್. ಅವತ್ತು ನಾವು ಏನು ಬ್ರಿಟಿಷರ ಕಾಲದಲ್ಲಿ ಆಗಿರ್ಬೋದು ಅಥವಾ ಅನಾದಿ ಕಾಲದಲ್ಲಿ ಆಗಿರ್ಬೋದು, ಅವತ್ತಿನ ವ್ಯವಸ್ಥೆಗೆ ತಕ್ಕಂತೆ ನಾವು ಆದಿಯಲ್ಲಿ ಅಥವಾ ಆ ಬೀದಿಯಲ್ಲಿ ಅಥವಾ ಒಂದು ಕಟ್ಟೆಯಲ್ಲೋ ಒಂದು ಯಾವುದೋ ಒಂದು ದ್ಯಾಮವ್ವನ ಗುಡಿಯಲ್ಲೋ ಒಂದು ಯಾವುದೋ ಒಂದು ದೇವಸ್ಥಾನದಲ್ಲೋ ಕುಂತು ಕೆಲಸವನ್ನ ಮಾಡ್ತಿದ್ವಿ. ಇವತ್ತು ಸರ್ಕಾರ ಬಂದು ಇಷ್ಟು ವರ್ಷಗಳಾದರೂ ಕೂಡ, ಸ್ವತಂತ್ರ ಬಂದು ಇಷ್ಟು ವರ್ಷಗಳಾದರೂ ಕೂಡ ಇವತ್ತಿಗೂ ನಮ್ಮ ಪರಿಸ್ಥಿತಿ ಹಾಗೇ ಇದೆ ಸರ್. ಗ್ರಾಮದಲ್ಲಿ ಹೋದ್ರೆ ನಮಗೆ ಸ್ವಂತ ಕಚೇರಿ ಇಲ್ಲ, ಕಟ್ಟಡ ಇಲ್ಲ, ಕುಳಿತುಕೊಳ್ಳೋಕ್ಕೆ ಚೇರ್ ಇಲ್ಲ, ಕುರ್ಚಿ ಇಲ್ಲ, ಟೇಬಲ್ ಇಲ್ಲ, ಯಾವುದೂ ಕೂಡ ಇಲ್ಲ. ಪ್ರತಿ ಬಾರಿ ಸ್ವತಂತ್ರ ಬಂದ ನಂತರ ಪ್ರತಿ ಬಾರಿ ಸರ್ಕಾರ ಬಂದಾಗಲೂ ಕೂಡ ಹಲವಾರು ಯೋಜನೆಗಳು ಜಾರಿ ತರ್ತವೆ ಸರ್. ಪ್ರತಿ ಯೋಜನೆ ಜಾರಿ ತರ್ತಕ್ಕಂಥ ಜವಾಬ್ದಾರಿಯನ್ನ ಗ್ರಾಮ ಮಟ್ಟದಲ್ಲಿ ಗ್ರಾಮಾಡಳಿತಾಧಿಕಾರಿಗಳ ಜನರು ಬೇಗ ಸಿಗ್ತಾರೆ ಅಂತೇಳಿ ಪ್ರತಿಯೊಂದನ್ನು ಕೂಡ ನಮಗೆ ಹೇಳ್ತಾರೆ. ಹಲವಾರು ಯೋಜನೆಗಳು ಜಾರಿ ಹಲವಾರು ಯೋಜನೆಗಳು ಜಾರಿ ಮಾಡ್ತಕ್ಕಂಥ ಜವಾಬ್ದಾರಿ ಯಾರಿಗಿದೆ ಗ್ರಾಮದಲ್ಲಿ ಅಂತಂದ್ರೆ ನಮಗಿದೆ. ಪೂರ್ವದಲ್ಲಿ ಕಂದ ಗ್ರಾಮಾಡಳಿತಾಧಿಕಾರಿ ಕೆಲಸ ಏನಂತಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರೋದಂಗೆ ಭೂ ಕಂದಾಯ ವಸೂಲಾತಿ ಮಾಡೋದು. ಅವಾಗ ಭೂ ಕಂದಾಯನೇ ರಾಜ್ಯ ಸರ್ಕಾರದ ಒಂದು ಬಹುಮುಖ್ಯ ಆದಾಯವಾಗಿತ್ತು. ಅದ ನಂತರ ಸ ರೈತರ ಪೌತಿ ಮಾಡೋದು, ವಾಟಿ ಮಾಡೋದು, ಇಷ್ಟು ಒಂದು ಕೆಲವೊಂದಿಷ್ಟು ಒಂದು ಎರಡು ಮೂರು ಕೆಲಸಗಳು ಪ್ರಮುಖವಾದ ಕೆಲಸಗಳಾಗಿದ್ದು ಸರ್. ಆದ್ರೆ ಇವತ್ತು ಹಂಗಿಲ್ಲ. ಎಲ್ಲ ಕೆಲಸಗಳು ಸರ್ಕಾರಗಳು ಬರ್ತವೆ, ಯೋಜನೆಗಳು ತರ್ತವೆ, ಎಲ್ಲ ಜಾರಿ ಮಾಡ್ತಕ್ಕಂಥ ಅನುಷ್ಠಾನ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಗ್ರಾಮಾಡಳಿತಾಧಿಕಾರಿಗಳಿಗೆ ಬಿಟ್ಟು ಬಿಡ್ತವೆ. ಆದ್ರೆ ನಾವು ಕೇಳ್ತಿರೋದು ಎಲ್ಲ ಕೆಲಸವನ್ನು ಮಾಡಿ ಮಾಡಿಕೊಡ್ಲಿಕ್ಕೆ ರೆಡಿಯಾಗಿದ್ದೀವಿ, ನಮಗೆ ಮೂಲಭೂತ ಸೌಲಭ್ಯಗಳನ್ನ ಕೊಡ್ರಿ, ನಮಗೆ ಅವಶ್ಯಕತೆವಾದ ಸಮಸ್ಯೆಗಳನ್ನ ನೀವು ಕೇಳ್ರಿ ಅಂತೇಳಿ ನಾವು ವಿನಂತಿ ಮಾಡ್ತಿದ್ದೀವಿ ಸರ್. ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?